ಆ ಉಮನ್ ಅನ್ ಚೈಲ್ಡ್ ವೆಲ್ಫೇರ್ ತಗೊಂಡ್ರೆ ನಿಮಿಷ ಬರ್ತಾ ಇದೆಯಲ್ಲ ಅಂತ ಚೆಕ್ ನನಗೆ ಎಲ್ಲರಿಗೂ ನಮಸ್ಕಾರ ಆರ್ತಿಕ್ ಹೇ ಸುಮ್ಮನೆ ಅಂತ ಮುಂದಿನ ನಾವು ಇಲ್ಲ ನಮ್ಮ ಅಧಿಕಾರಿಗಳು ತಪ್ಪಿರ್ಬೇಕು ಇಲ್ಲ ನೀವು ತಪ್ಪಿರ್ಬೇಕು ಚೆಕ್ ಮಾಡ್ತೀನಿ ನಿಮಿಷ ಅದೇನು ಪ್ರಸಾದ್ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ದಿಲೀಪ್ ಕುಮಾರ್ ಅಂತ ನಾನು ನಾನ್ ಬಟ್ರಣಿವಾಸಿ ಗೃಹಲಕ್ಷ್ಮಿ ಬಂದಿಲ್ಲ ಏನಮ್ಮ ಜುಲೈವರೆಗೂ ಕ್ಲಿಯರ್ ಆಗಿದೆಯಾ ಇಲ್ಲಿ ಪ್ರೋಸೆಸ್ ಆಗ್ತಾ ಇದೆಯಾ ಇಲ್ಲಿ ಯಾರ ಹೆಣ್ಮಗಳು ಆರು ತಿಂಗಳಿಂದ ಬಂದಿಲ್ಲ ಅಂತ ಹೇಳ್ತಾ ಇದ್ರೆ ಅದಕ್ಕೆ ನಾನು ಚೆಕ್ ಮಾಡ್ತಾ ಇದ್ದೀನಿ ಆಗಸ್ಟ್ ಒಂದು ಆಗಿದೆ ಪರವಾಗಿಲ್ಲ ಓಕೆ ಇವ್ರ ಫೋನ್ ಅಲ್ಲಿ ಜುಲೈ ಕ್ರೆಡಿಟ್ ಆಗಿದೆ ಹಿಂದೆ ಯಾವ್ದು ಹೇಳ್ತಾ ಸೊ ಅದಕ್ಕೆ ನಾನು ಚೆಕ್ ಮಾಡಿದೆ ಚೆಕ್ ಮಾಡಿದೆ ಎಣ್ಣ ಹೆಣ್ಮಗಳು ಸುಳ್ಳು ಹೇಳ್ತಾ ಇದ್ದಾರೆ ಅದ ಹೆಂಗ್ ಬರೀ ಜುಲೈ ಕ್ರೆಡಿಟ್ ಆಗಿದೆ ಇಲ್ಲಿ ನಿಮ್ ಫೋನ್ ಎಲ್ಲ ಹಳೇದೆಲ್ಲ ಕತೆ ಹೇಳ್ಬೇಡ యుర్ అకౌంట్ నంబర్ ఈ టూ థౌసండ్ రుపీస్ ఆన్ త్రీ టెన్ టూ థౌసండ్ ఫైవ్ ఫ్రమ్ అకౌంట్ నంబర్ ఎయిట్ నైన్ జీరో నైన్ టూ ఫైవ్ ఫోర్ ఫైవ్ త్రీ బ్యాలెన్స్ బ్యాలెన్స్ ఎక్స్ఫై సూర ఎంట్ రూపాయ ఇన్ అకౌంట్ అంధీ జయంతి మొన్న తన హాకి ಬಂದಿಲ್ಲ ಅಂತ ನಾನು ಈಗ ಸಸ್ಪೆಂಡ್ ಮಾಡ್ತಿದ್ದೆ ಅದ ಈಗ ಲಕ್ಷ್ಮಿಗೂ ಬೈತಾ ಇದ್ಬಿಟ್ಟು ಸಿಕ್ಕಿಲ್ಲ ಫೋನ್ಗೆ ಅದೇ ನಾನು ಹೇಳ್ತೇರ ನೋಡಿ ತರ ಹೇಳ್ಬಿಡ್ತಾರೆ ಸರ್ ನಂಬರು ಡೇಟ್ ಎಲ್ಲ ಚೆಕ್ ಮಾಡಿಸ್ಬಿಟ್ಟು ಎಲ್ಲ ನಿಮಿಷರ ಬಡಾವಣೆಯಲ್ಲಿ